ಘಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನ.
ಕನ್ನಡ ಚಿತ್ರರಂಗದಲ್ಲಿ ಮಿನುಗುತಾರೆ ಎಂದು ಖ್ಯಾತಿ ಪಡೆದಿದ್ದ ಕಲ್ಪನಾ ಕನ್ನಡದ ಮೊದಲ ಸ್ಟಾರ್ ನಟಿ. ಸುಮಾರು ಒಂದೂವರೆ ದಶಕ ತಮ್ಮ ಮನಮೋಹಕ ಅಭಿನಯದಿಂದ ಕನ್ನಡ ಚಿತ್ರರಂಗವನ್ನು ಆಳಿದ ಕಲ್ಪನಾ ಕನ್ನಡ ಚಿತ್ರರಂಗದ ಧ್ರುವತಾರೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಂಗಳೂರಿನಲ್ಲಿ ಜನಿಸಿದ ಕಲ್ಪನಾರ ತಂದೆ ಕೃಷ್ಣಮೂರ್ತಿ, ತಾಯಿ ಜಾನಕಮ್ಮ. ಇವರ ಬಾಲ್ಯದ ಹೆಸರು ಶರತ್ ಲತಾ. ಇವರು ಮಾತೃಭಾಷೆ ತುಳು. ಬಾಲ್ಯದಿಂದಲೇ ಅಭಿನಯದಲ್ಲಿ ಆಸಕ್ತಿ ಇದ್ದ ಇವರು ಮುಂದೆ ರಂಗಭೂಮಿಯ ಸ್ತ್ರೀ ನಾಟಕ ಮಂಡಳಿ ಸೇರುತ್ತಾರೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಬಿ ಆರ್ ಪಂತುಲುರವರ ಸಾಕುಮಗಳು ಚಿತ್ರದಿಂದ ಸಿನಿ ಪಯಣ ಆರಂಭಿಸಿದ ಕಲ್ಪನಾಗೆ ಮಿನುಗುತಾರೆ ಹೆಸರು ಬಂದಿದ್ದು ಬೆಳ್ಳಿಮೋಡ ಚಿತ್ರದ ಬೆಳ್ಳಿಮೋಡದ ಅಂಚಿನಿಂದ ಓಡಿಬಂದ ಮಿನುಗುತಾರೆ ಎಂಬ ಹಾಡಿನಿಂದ. ಈ ಚಿತ್ರ ಇವರಿಗೆ ಬ್ರೇಕ್ ನೀಡಿದ ಮೊದಲ ಚಿತ್ರ. ನಂತರ ಶರಪಂಜರ, ಗೆಜ್ಜೆ ಪೂಜೆ, ಗಂಧದ ಗುಡಿ ಮುಂತಾದ ಚಿತ್ರಗಳಲ್ಲಿನ ಮನೋಜ್ಞ ಅಭಿನಯದಿಂದ ಕನ್ನಡ ಚಿತ್ರರಂಗದ ಬಹುಬೇಡಿಕೆಯ ನಟಿಯಾಗುತ್ತಾರೆ. ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಮತ್ತು ತುಳು ಭಾಷೆಯಲ್ಲಿ ತಲಾ ಒಂದರಂತೆ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬೆಳ್ಳಿಮೋಡ, ಹಣ್ಣೆಲೆ ಚಿಗುರಿದಾಗ, ಶರಪಂಜರ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದರು. ಇವರು ತಮ್ಮ ಪ್ರಬುದ್ಧ ಅಭಿನಯ, ಚುರುಕು ಮಾತು ಮತ್ತು ಅಸಂಪ್ರದಾಯಬದ್ಧ ಜೀವನ ಶೈಲಿಯಿಂದ ಪ್ರಸಿದ್ಧರಾಗಿದ್ದರು. ಸುಮಾರು ಎಪ್ಪತ್ತೆಂಟು ಚಿತ್ರಗಳಲ್ಲಿ ಅಭಿನಯಿಸಿದ ಕಲ್ಪನಾರ ಕೊನೆಯ ಚಿತ್ರ ಅನುರಾಗ ಬಂಧನ. ಪುಟ್ಟಣ್ಣ ಕಣಗಾಲ್ ತಂಡದಿಂದ ಹೊರಬಂದ ಕಲ್ಪನಾಗೆ ನಟಿಸಲು ಚಿತ್ರಗಳು ಸಿಕ್ಕರೂ ಸಹ ತೂಕದ ಪಾತ್ರಗಳು ಸಿಗಲಿಲ್ಲ. ಬರಬರುತ್ತಾ ಚಿತ್ರಗಳು ಕಡಿಮೆಯಾಗುತ್ತಾ ಬಂದ ಹಾಗೆ ತಮ್ಮ ಹಣಕಾಸಿನ ಹೊರೆಯನ್ನು ಕಡಿಮೆ ಮಾಡಲು ಮತ್ತೆ ರಂಗಭೂಮಿಯತ್ತ ಮುಖ ಮಾಡಿದರು. ಉತ್ತರ ಕರ್ನಾಟಕದ ಪ್ರಸಿದ್ಧ ನಾಟಕಕಾರ ಗುಡಿಗೇರಿ ಬಸವರಾಜ್ರವರ ತಂಡ ಸೇರಿದ ಕಲ್ಪನಾ ನಾಟಕಗಳಲ್ಲಿ ಅಭಿನಯಿಸತೊಡಗಿದರು. ಇಸುಬು ಅಥವಾ ಉಡುಪು ಸಮಸ್ಯೆಯಿಂದ ಬಳಲುತ್ತಿದ್ದ ಕಲ್ಪನಾ ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗಿದ್ರು. ಖಿನ್ನತೆಯಿಂದ ನಿದ್ದೆ ಬಾರದಿದ್ದಾಗ ದಿನಾಲೂ ನಿದ್ದೆ ಮಾತ್ರೆಯನ್ನು ಬಳಸುತ್ತಿದ್ದರು. ಸಂಕೇಶ್ವರದಲ್ಲಿ ಕುಮಾರರಾಮ ನಾಟಕವಾಡುವಾಗ ಗುಡಿಗೇರಿ ಬಸವರಾಜ್ ಕುಮಾರರಾಮ ಪಾತ್ರ ಮಾಡ್ತಿದ್ರೆ ಕಲ್ಪನಾ ಮಲತಾಯಿ ಪಾತ್ರ ಮಾಡ್ತಿದ್ರು. ನಾಟಕದಲ್ಲಿ ಕುಮಾರರಾಮ ಹಸಿವಾಗಿದೆ ಅಂದಾಗ ಕಲ್ಪನಾ ರೊಟ್ಟಿ ತಿನ್ನು ಎಂದು ಹೇಳುವ ಬದಲು ಹುಲ್ಲು ತಿನ್ನು ಎಂದು ಹೇಳಿದಾಗ ಜನರು ಬಿದ್ದು ಬಿದ್ದು ನಗ್ತಾರೆ. ಇದರಿಂದ ಅವಮಾನಿತರಾದ ಬಸವರಾಜ್ ನಾಟಕವನ್ನು ಅರ್ಧಕ್ಕೆ ನಿಲ್ಲಿಸಿ ಪರದೆ ಹಿಂದೆ ಹೋಗಿ ಕಲ್ಪನಾ ಕೆನ್ನೆಗೆ ಹೊಡೆಯುತ್ತಾರೆ. ಅವಮಾನಿತಳಾದ ಕಲ್ಪನಾ ನೇರವಾಗಿ ಪ್ರವಾಸಧಾಮ ಗೋಟೂರು ಹೋಗಿ ಅಲ್ಲಿ ಐವತ್ತಾರು ನಿದ್ದೆ ಮಾತ್ರೆಗಳನ್ನು ನುಂಗಿ ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಅವರ ಮೇಲೆ ರಚಿತವಾದ ಪುಸ್ತಕಗಳೆಂದರೆ ಕಲ್ಪನಾ ವಿಲಾಸ ಅನ್ನೋದು ರವಿ ಬೆಳಗೆರೆ ಬರೆದಿರೋದು, ರಜತರಂಗದ ಧ್ರುವತಾರೆ ಅನ್ನೋದು ಅವರು ವಿ ಶ್ರೀಧರ್ ಅವರು ಬರೆದಿರೋದು. ಅವರ ಪ್ರಸಿದ್ಧ ಚಿತ್ರಗಳೆಂದರೆ ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಶರಪಂಜರ, ಸರ್ವಮಂಗಳ, ನಾಂದಿ, ಬಯಲುದಾರಿ, ಹಣ್ಣೆಲೆ ಚಿಗುರಿದಾಗ, ಗಂಧದ ಗುಡಿ, ಎರಡು ಕನಸು.